ಹಲೋ ವೀಕ್ಷಕರೇ, ನಮ್ಮ ಶೈಲಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪನ್ನೀರ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದು ಕೂಡ ತುಂಬ ಸಿಂಪಲ್ ಆ್ಯಂಡ್ ಈಸಿ ಸ್ಟೆಪ್ಸಲ್ಲಿ. ಫಸ್ಟು ಒಂದು ಲೀಟರ್ ಹಾಲನ್ನ ಚೆನ್ನಾಗಿ ಕಾಯೋದಕ್ಕೆ ಬಿಡಬೇಕು. ನಾನು ದೇಸಿ ಹಾಲನ್ನ ಯೂಸ್ ಮಾಡ್ತಿದ್ದೀನಿ. ಇನ್ನೇನು ಹಾಲು ಉಕ್ಕುತ್ತಾ ಇದೆ ಅನ್ನೋ ಸ್ಟೇಟಲ್ಲಿದ್ದಾಗ ನಾವು ವಿನೇಗರ್ನ ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ವಿನೇಗರ್ನ ಹಾಕಿ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಕೈನ ಆಡಿಸ್ತಾನೆ ಇರಬೇಕು. ಆವಾಗ ಈ ಥರ ಹೆಪ್ಪೆಪ್ಪು ಥರ ಏನಿರುತ್ತಲ್ಲ ಅದು ಸೈಡಿಗೆ ಬಂದು ಸೇರಿಕೊಳ್ಳುತ್ತೆ. ಇದು ಆದಮೇಲೆ ಒಂದು ಎರಡು ನಿಮಿಷ ಹಾಗೆ ಕುದಿಯೋಕ್ಕೆ ಬಿಡಬೇಕು. ಸೊ ಆ ಹೆಪ್ಪೇನಿರುತ್ತೆ ಅದೆಲ್ಲ ಬಂದು ಸೈಡಿಗೆ ಬಂದು ಕುತ್ಕೊಳ್ಳುತ್ತೆ. ನೋಡಿ, ಈಗ ನಾನು ಹಾಗೆ ತಿರುಗಿಸ್ತಾ ಇದ್ದೀನಲ್ಲ, ಅದನ್ನು ಹಾಗೆ ಒಂದು ಎರಡು ನಿಮಿಷ ಬಿಡ್ತಾಯಿದ್ದೀನಿ. ಈಗ ಈಗ ನೋಡ್ತಾ ಇದ್ದೀರಾ ನೀವು, ಇದರಲ್ಲಿ ಹೆಪ್ಪು ಥರ ಏನಿತ್ತಲ್ಲ ಅದೆಲ್ಲ ಬಂದು ಸೈಡಿಗೆ ಬಂದು ಕಲೆಕ್ಟ್ ಆಗ್ತಾ ಇದೆ. ಈ ಟೈಮಲ್ಲಿ ನಾವು ಸ್ಟವ್ನ ಆಫ್ ಮಾಡಬೇಕು. ಈಗ ಪನ್ನೀರಲ್ಲಿರೋ ನೀರನ್ನು ಸೋಸೋದಕ್ಕೆ ಮತ್ತು ನೀರೆಲ್ಲ ಕೆಳಗಡೆ ಬಂದು ಕಲೆಕ್ಟ್ ಆಗೋದಕ್ಕೆ ಒಂದು ತಟ್ಟೆನ ಇಟ್ಕೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆನ ತಗೊಂಡಿದ್ದೀನಿ ಪನ್ನೀರನ್ನ ಅದನ್ನೆಲ್ಲ ಹಾಕಿ ಕಟ್ಟಿ ಇಡೋದಕ್ಕೋಸ್ಕರ. ಫಸ್ಟು ಇದನ್ನೆಲ್ಲ ನೀಟಾಗಿ ಸ್ಕ್ವೇರ್ ಶೇಪಲ್ಲಿ ಏನಿರುತ್ತಲ್ವ ಬಟ್ಟೆ, ಅದನ್ನು ನೀಟಾಗಿ ಅದರೊಳಗಡೆ ಹಾಕಿ ಅದನ್ನು ಕೆಳಗಡೆ ಅದು ಪ್ರೆಸ್ ಆಗೋ ತನಕ ಮಾಡಬೇಕು ಸ್ಟ್ರೈನರ್ಗೆ. ಈ ಥರ ಸ್ಟ್ರೈನರು ತೊಗೊಬೋದು, ಅಥವಾ ಕಾಫಿ ಸೋಸೋದಿರುತ್ತಲ್ಲ ದೊಡ್ಡದು, ಅದೇ ಥರನೇ ಕಾಫಿ ಸೋಸೋದಿರುತ್ತಲ್ಲ ಅದೇ ಥರ ದೊಡ್ಡದು ಸ್ಟ್ರೈನರ್ ಬರುತ್ತಲ್ಲ, ಅದನ್ನು ಕೂಡ ತೊಗೊಬೋದು. ಇವಾಗ ನಾನು ಇದೇನು ಪನ್ನೀರ್ ಮಾಡೋದಕ್ಕೆ ನೀ ಹಾಲು ಇತ್ತಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಸೊ ಹಾಕಿ ಕೊನೆಗೆ ಬಟ್ಟೆಯಲ್ಲಿ ಕಟ್ಟಬೇಕಾಗತ್ತೆ. ಈ ಪನ್ನೀರೆಲ್ಲ ಹಾಕಾದ್ಮೇಲೆ ನೀರೆಲ್ಲ ಇದಕ್ಕೆ ತಣ್ಣೀರು ಹಾಕಬೇಕು. ಅದ್ರ ಮೇಲೆ ತಣ್ಣೀರು ಹಾಕಿ ಅದ್ರ ಮೇಲೆ ಸ್ವಲ್ಪ ನಾವು ಪ್ರೆಸ್ ಮಾಡ್ತಾ ಬರಬೇಕು. ಯಾವುದರಲ್ಲಿ ಸ್ಪೂನಲ್ಲಿ ಪ್ರೆಸ್ ಮಾಡಿದಾಗ ಆ ಮೊಸರು ಕಟ್ಟಿದ ಥರ ಏನಿರುತ್ತಲ್ವ ಅದೆಲ್ಲ ಇದಾಗುತ್ತೆ. ಈಗ ತಣ್ಣೀರೆಲ್ಲ ಹಾಕಿ ನಾನು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ ಅದು, ತಣ್ಣೀರೆಲ್ಲ ಹಾಕಿ ಒಂದು ಸ್ಪೂನ್ ಸಹಾಯದಿಂದ ನಾನು ಈ ಥರ ಪ್ರೆಸ್ ಮಾಡ್ತಾಯಿದ್ದೀನಿ. ಪ್ರೆಸ್ ಮಾಡಿ ಗಂಟು ಕಟ್ಟಿ ಅದ್ರ ಮೇಲ್ಗಡೆ ಯಾವ್ದಾದ್ರು ಭಾರವಾಗಿರೋ ವಸ್ತು, ಕಲ್ಲಾಗಿರ್ಬೋದು ಅಥವಾ ಏನಾದ್ರು ಒಂದು ಹೆವಿ ಆಬ್ಜೆಕ್ಟ್ ಇರುತ್ತಲ್ಲ ಅದ್ರ ಮೇಲೆ ಇಟ್ಟರೆ ಈ ಸ್ಟ್ರೈನರ್ ಮುಖಾಂತರ ನೀರು ಕೆಳಗಡೆ ತಟ್ಟೆಗೆ ಬೀಳುತ್ತೆ. ಅದಾದಮೇಲೆ ಮನೆಯಲ್ಲೇ ಸುಲಭವಾಗಿ ಪನ್ನೀರ್ ಮಾಡ್ಕೊಬೋದು ಅಂತ ಎಲ್ಲ ಹೇಳ್ತಾರೆ, ಆದರೆ ಯಾರೂ ಮಾಡೋಕ್ಕೋಗಲ್ಲ. ಎಲ್ಲ ಈಸಿ, ಇವಾಗ ಹೋದರೆ ಅಂಗಡಿಗೆ ಹೋದರೆ ಸಿಗುತ್ತೆಲ್ಲ ಅದು ಅಂತ ಆ ಥರ ತಂದುಬಿಡ್ತಾರೆ. ನೋಡಿ, ಇವಾಗ ನಾನು ಕಟ್ಬಿಟ್ಟು ಅದ್ರ ಮೇಲೆ ಒಂದು ಕಲ್ಲಿಟ್ಟರೆ ಪನ್ನೀರು ರೆಡಿಯಾಗಿರುತ್ತೆ. ಪನ್ನೀರ್ ಇದನ್ನು ನಾವು ಪನ್ನೀರ್ ಬುರ್ಜಿ ಆಗಿರ್ಬೋದು, ಪನ್ನೀರ್ ಪರಾಟ ಆಗಿರ್ಬೋದು, ಆಲೂ ಪಾಲಕ್ ಆಗಿರ್ಬೋದು, ಅದಕ್ಕೂ ಕೂಡ ಪನ್ನೀರ್ ಸೇರಿಸ್ಬಿಟ್ಟು ಮಾಡ್ಬೋದು. ಪಾಲಕ್ ಪನ್ನೀರ್ ಆಗಿರ್ಬೋದು, ಅದಕ್ಕೆಲ್ಲ ಯೂಸ್ ಮಾಡ್ಬೋದು. ಚೀಸನ್ನು ಕೂಡ ಇದೇ ಥರನೇ ಮಾಡೋದು. ಸೊ ಇದನ್ನು ಚೀಸ್ ಮತ್ತು ಪನ್ನೀರ್ ರೆಡಿಯಾಗಿದೆ. ಹೋಮ್ ಮೇಡ್ ಪನ್ನೀರ್ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಸ್ಕ್ವೇರ್ ಶೇಪ್ ಬೇಕು ಅಂತಂದರೆ ನಾವು ಸ್ಕ್ವೇರ್ ಆಕಾರದಲ್ಲೇ ಕಟ್ಟಿಡಬೇಕು. ಸೊ ನಾನು ಗಂಟು ಕಟ್ಟಿದ ರೀತಿಯಿಂದ ಈ ಥರ ಬಂದಿದೆ. ಸೊ ನಾನು ಈ ಪನ್ನೀರನ್ನ ನಾನು ಪನ್ನೀರ್ ಪರಾಟಾಗೆ ಯೂಸ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ನಾನು ಸ್ವಲ್ಪ ಮಾತ್ರ ಕಟ್ ಮಾಡಿಬಿಟ್ಟು ನಿಮಗೆಲ್ಲ ತೋರಿಸ್ತಿದ್ದೀನಿ. ಬನ್ನಿ ಹೇಗಿರುತ್ತೆ ಅಂತ ಕಟ್ ಮಾಡಿ ನೋಡುವ. ಈಗ ಪನ್ನೀರನ್ನ ಕಟ್ ಮಾಡಾದಮೇಲೆ ನೋಡಿ ಎಷ್ಟು ನೀಟಾಗಿ ಶೇಪ್ ಬಂದಿದೆ, ಪುಡಿ ಪುಡಿ ಏನೂ ಇಲ್ಲ, ನೀಟಾಗಿ ಸ್ಪಾಂಜಿಯಾಗಿ ಬಂದಿತ್ತು. ನಾನು ಇದನ್ನು ಪನ್ನೀರ್ ಪರಾಟಾಗೆ ಯೂಸ್ ಮಾಡಿದ್ದೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye, take care.